ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಆಂಧ್ರ ಪ್ರದೇಶದ ನೆಲ್ಲೂರಿನ ಬಿಂದು ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಈ ಅದ್ಭುತ ಪವಾಡಕ್ಕಾಗಿ ನಾವು ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ವಿಶ್ವಾಸಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ನಾನು ನಮ್ಮ ಪೂಜಾ ಕೊಠಡಿಯಲ್ಲಿ ಪರಂಜ್ಯೋತಿ ದೀಪವನ್ನು ಶ್ರೀಮೂರ್ತಿಯ ಪಕ್ಕದಲ್ಲಿ ಇಟ್ಟಿದ್ದೇನೆ. ಆ ಪರಂಜ್ಯೋತಿ ದೀಪವು ಪವಾಡ ಸದೃಶವಾಗಿ ಶ್ರೀಮೂರ್ತಿಯ ಮುಂಭಾಗಕ್ಕೆ ಬಂದಿದೆ. ಇದನ್ನು ನೋಡಲು ನಿಜಕ್ಕೂ ಗಮನಾರ್ಹವಾದ ಪವಾಡವಾಗಿದೆ. ಅದೊಂದು ತುಂಬ ನಂಬಲಸಾಧ್ಯವಾದ ಅನುಭವ. ನನಗೆ ತುಂಬ ಸಂತೋಷವಾಯಿತು ಮತ್ತು ನಾನು ನನ್ನ ದೈವಕ್ಕೆ ಸಂಪೂರ್ಣ ಕೃತಜ್ಞತೆಯಿಂದ ಆನಂದದ ಸ್ಥಿತಿಗೆ ತಲುಪಿದೆ. ನಮಗೆ ಈ ಅದ್ಭುತವಾದ ಪವಾಡವನ್ನು ಮಾಡಿದ್ದಕ್ಕಾಗಿ ನಾನು ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಗೆ ಬಹಳವಾಗಿ ಕೃತಜ್ಞಳಾಗಿದ್ದೇನೆ.